ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತ ಒಂದು ರೆಸಿಪಿ ಮಾಡೀವ್ರಿ, ನಾಷ್ಟಾದ ರೆಸಿಪಿ. ಬರೀ ಇಡ್ಲಿ, ದೋಸೆ, ಪಡ್ಡ ಇಂಥ ತಿಂದು ತಿಂದು ಬೇಜಾರಾದಾಗ ಉಪ್ಪಿಟ್ಟ ಅವಲಕ್ಕಿ ಐತಿರಿ, ಈ ರೀತಿ ಮಾಡ್ಕೋಬೇಕ್ರಿ. ಇಲ್ಲಿ ನೋಡ್ರಿ, ಅದು ಏನು ಅನ್ನೋದು ನೋಡ್ಕೊಂಬರ್ ಬರ್ರಿ. ಇಲ್ಲಿ ಇಲ್ಲಿ ನೋಡ್ರಿ, ಒಂದ ಪಾತ್ರೆ ತಗೊಂಡಿವ್ರಿ ನಾವು. ಅದಕ್ಕೆ ಒಂದು ಕಪ್ಪ ಕಡ್ಲಿ ಹಿಟ್ಟು ಹಾಕಾಕತ್ತೀವ್ರಿ. ನೋಡ್ರಿ, ಇಲ್ಲೇ ತೋರ್ಸಾಕ್ತಿವಿ. ಕಡ್ಲಿ ಹಿಟ್ಟು ಆದ ನಂತರ ಒಂದು ಅರ್ಧ ಕಪ್ಪ ಜೋಳದ ಹಿಟ್ಟು ಹಾಕಿವ್ರಿ. ನೋಡ್ರಿ, ಈಗ ಜೋಳದ ಹಿಟ್ಟು ಆದಿಂದ ಮತ್ತೆ ಒಂದು ಕಪ್ಪ ಗೊಂಜಾಳ ಹಿಟ್ಟು ಹಾಕಿವ್ರಿ ನಾವು. ಗೊಂಜಾಳ ಹಿಟ್ಟು ಆದಿಂದ ಮತ್ತೊಂದು ಅರ್ಧ ಕಪ್ಪ ಗೋಧಿ ಹಿಟ್ಟು ಹಾಕಿವ್ರಿ. ಇದು ನಾಲ್ಕು ಥರ ಹಿಟ್ಟಿನ ಕೂಡಿಸಿ ಮಾಡೀವ್ರಿ. ಇಲ್ಲಿ ನೋಡ್ರಿ, ಒಂದು ಈಟ ಕ ಸೋಡಾ ಹಾಕಾಕತ್ತೀವ್ರಿ. ನೋಡ್ರಿ, ಈಗ ಸೋಡಾ ಆದಿಂದ ಇಲ್ಲೇ ಅಜ್ವಾನ್ ಅದಾವ ನೋಡ್ರಿ. ಈ ರೀತಿ ಒಂದ್ ಸ್ವಲ್ಪ ಕೈಯಾಗ ತಿಕ್ಕಿ ಹಾಕ್ಬೇಕ್ರಿ, ಅಂದ್ರ ಘಮ ಭಾರಿ ಚಂದ ಬರ್ತೈತ್ರಿ ಇದು. ಅದಾದಿಂದ ಇಲ್ಲಿ ನೋಡ್ರಿ, ಜೀರಿಗೆ ಹಾಕಾಕತ್ತೀವ್ರಿ ಒಂದ್ ಸ್ವಲ್ಪ. ಜೀರಿಗೆ ಆದಿಂದ ಇದು ಧನಿಯಾ ಪೌಡ್ರ್ ಐತ್ರಿ ಒಂದ್ ಸ್ವಲ್ಪ. ಧನಿಯಾ ಪೌಡ್ರ್ ಹಾಕಿದ್ದಿಂದ ಇಲ್ಲಿ ನೋಡ್ರಿ, ಈಗ ಒಂದಿಟ ಅರ್ಶಿನ ಪುಡಿ ಹಾಕಾಕತ್ತೀವ್ರಿ, ಒಂದ್ ಅರ್ಧ ಚಮಚೆ ಉಪ್ಪಿಟ್ಟು ತಿನ್ನೋ ಚಮಚೆ ಇರ್ಲಿ ರೀ. ಅದಾದಿಂದ ಇಲ್ಲೇ ರುಚಿಗೆ ತಕ್ಕಷ್ಟ ಉಪ್ಪು ಹಾಕಾಕತ್ತೀವ್ರಿ. ನೋಡ್ರಿ, ಇಲ್ಲೇ ಇದೆಲ್ಲ ಥರ ಹಾಕಿಂದ ಈಗ ನೋಡ್ರಿ, ಇದು ಖಾರದ ಪುಡಿ ಹಾಕಾಕತ್ತೀವ್ರಿ ನಾವು. ಹಸಿ ಮೆಣಸಿನ್ಕಾಯಿ ಹಾಕಿ ಮಾಡಿಲ್ರಿ, ಖಾರದ ಪುಡಿ ಹಾಕಿ ಮಾಡೀವ್ರಿ. ಈ ರೀತಿನೂ ಮಾಡ್ಕೊಂಡ್ ತಿನ್ರಿ, ಭಾರಿ ಬೆಸ್ಟ್ ಆಕ್ಕವ್ರಿ. ಹೆಂಗಾಗ್ಯಾವ ಅನ್ನೋದು ನಮಗೂ ಕಮೆಂಟ್ನ್ಯಾಗ ತಿಳಿಸ್ರಿ. ನೋಡ್ರಿ, ಈಗ ಈ ರೀತಿ ಚಲೋ ತಂಗ ಫಸ್ಟ್ ಮಿಕ್ಸ್ ಮಾಡ್ಕೋಬೇಕ್ರಿ ಅದನ್ನ. ನೋಡ್ರಿ, ಇಲ್ಲೇ ಮಿಕ್ಸ್ ಮಾಡ್ಕೊಂಡಿಂದ ಯಾ ಕಪ್ಪಿಲೆ ಹಿಟ್ಟು ತಗೊಂಡಿವ್ರಲೆ ಅದ ಕಪ್ಪಿಲೆನ ನೀರು ತಗೊಂಡಿವ್ ನೋಡ್ರಿ, ದೊಡ್ಡ ಕಪ್ಪಿಲೆ. ನೋಡ್ರಿ, ಈ ರೀತಿ ಸ್ವಲ್ಪ ಸ್ವಲ್ಪ ಹಾಕೊಂಡ್ ನಾದ್ಬೇಕ್ರಿ ಫಸ್ಟ್. ನೋಡ್ರಿ, ಒಂದ್ ಸ್ವಲ್ಪ ಬಾರ ಹಾಕಿ ಬಾರ ಹಾಕಿ ನಾದ್ಬೇಕ್ರಿ. ಹಿಟ್ಟು ಹದ ಆತಂದ್ರ ತಾಲಿಪಟ್ಟಿ ಬಾಯಾಗ ಟೇಸ್ಟು ಆಕ್ಕಾವ್ರಿ ಮತ್ತು ಚಲೋನು ಆಕ್ಕಾವ್ರಿ. ನೋಡ್ರಿ, ಈಗ ಮತ್ತೊಂದು ಕಪ್ ತಗೊಂಡಿವ್ ನೋಡ್ರಿ. ಅದ್ರಾನು ಪೂರ್ತಿ ಒಂದು ಕಪ್ ಏನು ಹಾಕಿಲ್ರಿ ನಾವು, ಒಂದು ಅರ್ಧ ಕಪ್ ಅಷ್ಟ ಆಗ್ಯಾವ್ರಿ. ನೋಡ್ರಿ, ಈಗ ನಾದುದು ತೋರ್ಸಾತ್ತೀವ್ರಿ. ನೋಡ್ರಿ, ಈ ರೀತಿ ಬಾರ ಹಾಕಿ ಹಾಕಿ ಒಂದ್ ಸ್ವಲ್ಪ ನಾದ್ಬೇಕ್ರಿ ಅದನ್ನ. ನೋಡ್ರಿ, ಈಗ ಇಲ್ಲೇ ಹಿಟ್ಟು ಹದ ಆಗೈತಿ ನೋಡ್ರಿ, ತೋರ್ಸಾಕತ್ತೀವಿ ನೋಡ್ರಿ. ಈ ರೀತಿ ಚಲೋ ಆಗ್ಬೇಕ್ರಿ. ಈಗ ಇಲ್ಲಿ ಲಟ್ಸುದು ತೋರಿಸ್ತೀವಿ ನೋಡ್ರಿ. ಇಲ್ಲಿ ನೋಡ್ರಿ, ಇದು ಪೇಪರ್ಕ ಒಂದ್ ಹನಿ ಎಣ್ಣೆ ಹಚ್ಚಾಕ್ತೀವ್ರಿ ನಾವು. ಈ ರೀತಿ ಎಣ್ಣೆ ಹಚ್ಕೊಂಡ ಸವರ್ಕೋಬೇಕ್ರಿ ಎಲ್ಲಾ ಕಡೆ ಚಲೋ ತಂಗ ಫಸ್ಟ್. ನೋಡ್ರಿ, ಇಷ್ಟು ಒಂದೊಂದು ಉಂಡಾಳಿ ಮಾಡ್ಕೊಂಡಿವ್ರಿ ನಾವು ಇವತ್ತರನ್ನ. ಈ ರೀತಿ ಮಾಡ್ಕೊಂಡ್ ಕೆಸಿಂದ ಅದ್ರ ಮ್ಯಾಲ ಇನ್ನೊಂದು ಪೇಪರ್ ಮುಚ್ಚಿ ಲಟ್ಸುದ್ ನೋಡ್ರಿ. ಈಗ ತೋರಿಸ್ತೀವಿ ನೋಡ್ರಿ ಲಟ್ಸುದು.
ನೋಡ್ರಿ, ಈ ರೀತಿ ಸಾವಕಾಶ ಲಟ್ಟಿಸ್ಬೇಕ್ರಿ. ನಾವು ಪೂರ್ತಿ ಹಿಂಗ ಹೊಟ್ಟೆ ಉಬ್ಬಿಸಿ ಮಾಡಿಲ್ರಿ ಅವತ್ರನ, ಪುರಿ ಟೈಪ ಅಗ್ದಿ ತೆಳ್ಳಗ ಮಾಡಿದೀವ್ರಿ. ಇವೊಂಥರ ಭಾರಿ ಬೆಸ್ಟ್ ಹತ್ತಿದ್ವು ರೀ ಮೊಸರು ಜೊತೆ ತಿನ್ನಾಕ, ಹಂಗೆ ಮಾಡೀವ್ರಿ. ನೋಡ್ರಿ, ಈ ರೀತಿ ಲಟ್ಟಿಸ್ಕೊಂಡು ಹಾಳಿ ತೆಗೆದ ಒಂದು ವಾಟೆದ್ಲಿ ಕಟ್ ಮಾಡ್ಕೊಂಡ್ರಿ ಅವತ್ರನ. ನೋಡ್ರಿ, ಇಲ್ಲೇ ಈ ರೀತಿ ಬರ್ತಾವ ನೋಡ್ರಿ. ಇದೇ ರೀತಿ ಒಂದಿಷ್ಟ ಒಂದು ಎರಡು ಉಳಿವು ಮಾಡಿ ಇಟ್ಕೊಂಡಿವ್ರಿ ನಾವು. ಒಮ್ಮೆ ಮಾಡಿ ಇಟ್ಕೊಂಡ ಕರ್ದಿವ್ರಿ. ಬಾಯ ಭಾರಿ ಟೇಸ್ಟ್ ಆಗ್ಯಾವ್ರಿ ತಿನ್ನಕಂತೂ. ನೋಡ್ರಿ, ಎಷ್ಟು ತೆಳ್ಳಗಾಗ್ಯಾವ ನೋಡ್ರಿ ಇವು. ನಾವು ಇವತ್ರನು ಎಣ್ಣೆಗ ಕರ್ದಿವ್ರಿ ಕರೆ, ಇವೇನ ಉಬ್ಬಿಲ್ರಿ. ತೆಳಗ ಮಾಡಿದ್ರದಿಂದ ಒಂದ್ ಸ್ವಲ್ಪ ದಿಪ್ಪಿಟ್ಟು ಮಾಡ್ರನ ಉಬ್ತಾವ್ರಿ. ನೋಡ್ರಿ, ಈ ರೀತಿ ಅಷ್ಟು ತಕೊಳಕತ್ತೀವಿ ಇವತ್ರನ. ಅದನ್ನು ಹೊಳಮಾಡಿ ಮತ್ತೆ ಹಿಟ್ನ್ಯಾಗ ಹಾಕೊಂಡ ಕುಡಿಸೆ ಮಾಡೋದ್ರಿ. ನೋಡ್ರಿ, ಈಗ ಮತ್ತೊಂದು ಸಲ ನಾ ಇದನ್ನ ಮಾಡ್ತೀವ್ರಿ, ಈಗ ಲಟ್ಟಿಸ್ತೀವಿ. ನೋಡ್ರಿ, ಇದೇ ರೀತಿ ಅಷ್ಟು ಕಟ್ ಮಾಡಿ ಮಾಡಿ ಕಟ್ ಮಾಡಿ ಮಾಡಿ ತೆಗೆದು ಇಟ್ಕೊಂಡಿವ್ರಿ ನಾವು. ನಾಷ್ಟಾಕಂತರೂ ಭಾರಿ ಬೆಸ್ಟ್ ಆಕತ್ರಿ ಇದು. ಒಂಥರ ಟೇಸ್ಟ್ ಹತ್ತಾವ್ರಿ. ಅಜ್ವಾನ ಜೀರಿಗೆ ಎಲ್ಲ ಕೂಡಿರ್ತೈತ್ರಲ್ಲ, ಮಸಾಲೆ ಖಾರ ಹಸಿಮೆಣ್ಸಿನ್ಕಾಯಿ ಹಾಕಿ ಹಳದಿ ಮಾಡೋದು ಹೆಚ್ಚು ರೀ, ಜಾಸ್ತಿ ಕೆಂಪು ಯಾರು ಮಾಡೋದಿಲ್ಲ. ನೋಡ್ರಿ, ಇದೇ ರೀತಿ ಮಾಡಿ ಇಟ್ಕೊಂಡಿವಿ ನೋಡ್ರಿ. ಈಗ ನೋಡ್ರಿ, ಇಲ್ಲಿ ತೆಗ್ದೀವ್ರಿ. ಅಷ್ಟು ಒಮ್ಮೆ ಹೆಂಗೆ ಇಟ್ಟದೀವ್ರಿ. ಎರಡು ಸಲ ಮಾಡಿದ್ದು ಅದಾವ್ರಿ ಇವೆಲ್ಲ. ನೋಡ್ರಿ, ಈಗ ಎಣ್ಣೆ ಕಾದೈತ್ರಿ, ಇಲ್ಲೇ ಬಿಡ್ತೀವಿ ನೋಡ್ರಿ ಒಂದೊಂದಾಗೆ. ಸಾವಕಾಶ ಬಿಡ್ಬೇಕ್ರಿ, ಯಾಕಂದ್ರೆ ಸಿಡಿತಾವ್ರಿ ಇವು. ನೋಡ್ರಿ, ಎಣ್ಣೆ ಕಾದದ್ ಗೊತ್ತಾಕೈತಿ ನೋಡ್ರಿ. ಬಿಟ್ಟು ಗುಪ್ಲೆ ಹೆಂಗೆ ತೇಲಿಯಾಡಿ ಮ್ಯಾಲ ಬರಾಕ್ಯಾವು ಅಷ್ಟ ತಿಳುನು ಆಗ್ಯಾವ್ರಿ, ಎಣ್ಣೆನೂ ಕರೆಕ್ಟ್ ಕಾದೈತ್ರಿ. ನೋಡ್ರಿ, ಈಗ ಈ ರೀತಿ ಒಂದು ಸ್ವಲ್ಪ ಮ್ಯಾಲ ಬಾರ ಹಾಕ್ಬೇಕ್ರಿ ಅವಕ್ಕೊಂದು ಸ್ವಲ್ಪ ಅದ ಚಮಚದ್ಲೆ ಈ ರೀತಿ ತಿರ್ವ್ಯಾಡಿ ತಿರ್ವ್ಯಾಡಿ ತೆಗೆದು ಬಿಡೋದ್ರಿ ಇವ್ರನ್ನ. ನೋಡ್ರಿ, ಈಗ ರೆಡಿ ಆಗ್ಯಾವ ನೋಡ್ರಿ ಇವು ತೆಗ್ದಿವು. ನೋಡ್ರಿ, ಅಷ್ಟು ತೆಗಿತೀವಿ ನೋಡ್ರಿ. ಇನ್ನು ಅಗ್ದಿ ಸಿಂಪಲ್ಲಾಗಿ ಮಾಡೀವ್ರಿ, ಜಾಸ್ತಿ ಏನೂ ಹಾಕಿಲ್ಲ, ಎಳ್ಳಾತಿ ಏನೂ ಹಾಕಿಲ್ರಿ ನಾವೇನ. ಖರೆ ಬಾಯ ಭಾರಿ ಟೇಸ್ಟ್ ಆಗ್ಯಾವ್ರಿ ಇವು ತಿನ್ನೋದಕ್ಕೆ. ಈಗ ನೋಡ್ರಿ, ಇಲ್ಲೇ ಎರಡನೇ ಸಲ ಬಿಡಾಕತ್ತೀವ್ರಿ.
ನೋಡ್ರಿ. ಅವನು ಇದೇ ರೀತಿ ಚಲೋ ತಂಗ ಬಳತಾನ ಒಂದು ಸ್ವಲ್ಪ ತಿರುವೇಡಿಕೆಸಿಂದ ತಕ್ಕೊಳಕತ್ತೀವಿ ನೋಡ್ರಿ. ಈಗಿನ್ನ ಈ ರೀತಿ ತಿರ್ವ್ಯಾಡ್ಕೋತ ಇರ್ಬೇಕ್ರಿ ಒಂದು ಸ್ವಲ್ಪ, ಇಲ್ಲಾರ ಒಂದ ಮೇ ಇದಾದಂಗೆ ಆಕತ್ರಿ. ಎಣ್ಣೆ ಬಿಟ್ಟುಗುಪ್ಲೆ ಮ್ಯಾಲ ತೇಲ್ತಾವ್ರಲೆ, ಒಂದು ಸ್ವಲ್ಪ ಹಿಂಗೆ ಪ್ರೆಸ್ ಹಾಕಿರ ಪೂರ್ತಿ ತೆಳಗಿಂತನ ಚಲೋ ತಂಗ ಬೇಂದ್ ಬರ್ತಾವ್ರಿ ಇವು. ನೋಡ್ರಿ, ಈಗ ಇಲ್ಲೇ ರೆಡಿ ಆಗ್ಯಾವ್ರಿ. ಹಾಕಿವ್ ನೋಡ್ರಿ ಪ್ಲೇಟಿಗೆ. ನೋಡ್ರಿ, ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ Ammana aduge ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.